ಬಹಳಷ್ಟು ಜನ ಆರ್ಥಿಕ ಸಮಸ್ಯೆಗಳಿಂದ, ಜೀವನದಲ್ಲಿ ಅಷ್ಟ ಕಷ್ಟಗಳಿಂದ ನೊಂದುಕೊಂಡವರಿರ್ತಾರೆ. ಇನ್ನು ಕೆಲವರು ಆರೋಗ್ಯ ಸರಿಯಾಗಿಲ್ಲದೆ ಅನಾರೋಗ್ಯ ಸಮಸ್ಯೆಗಳಿಂದ ಬಳಲುವವರು ಇರ್ತಾರೆ. ಇನ್ನು ಆರೋಗ್ಯ ಸಮಸ್ಯೆಗಳು ಕೆಲವು ಅಲ್ಪಕಾಲಿಕ ವ್ಯಾಧಿಗಳಾದ್ರೆ ಕೆಲವು ದೀರ್ಘಕಾಲಿಕ ವ್ಯಾಧಿಗಳು ಮನುಷ್ಯನನ್ನ ಅಧೋಪಾತಾಳಕ್ಕೆ ಕರೆದೊಯ್ಯುತ್ತವೆ. ದೀರ್ಘಕಾಲ ವ್ಯಾಧಿಗಳಿಂದ ಮನುಷ್ಯ ಬಹಳಷ್ಟು ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಅದನ್ನ ಪ್ರಾರಂಭ ದಶೆಯಲ್ಲಿಯೇ ಪರಿಷ್ಕರಿಸಿಕೊಂಡ್ರೆ ಬಹಳಷ್ಟು ಸಮಸ್ಯೆಗಳು ಬಹಳ ಸುಲಭವಾಗಿ ಕಡಿಮೆ ಆಗುತ್ತೆ. ಆದ್ರೆ ವ್ಯಾಧಿ ಅಥವಾ ರೋಗ ಉಲ್ಬಣಗೊಂಡಾಗ ಮಾತ್ರ ಅದನ್ನ ಯಾರೂ ಕಡಿಮೆ ಮಾಡಲು ಸಾಧ್ಯವಾಗುವುದಿಲ್ಲ. ಅದು ಕೈ ಮೀರಿ ಹೋಗಿರುತ್ತದೆ. ಅಂತಹ ಕೈ ಮೀರಿ ಹೋದ ಸಮಸ್ಯೆಗಳು ಬಹಳಷ್ಟು ಬೆಳೆದಾಗ ಇನ್ನು ಕಷ್ಟ ಅಷ್ಟಿಷ್ಟಲ್ಲ. ದೀರ್ಘಕಾಲಿಕ ವ್ಯಾಧಿಗಳು ಉಲ್ಬಣಗೊಂಡಾಗ ಅದಕ್ಕೆ ತಕ್ಕಂತೆ ಹಣದ ಹರಿವು ಕೂಡ ಬೇಕಾಗುತ್ತದೆ. ಇನ್ನು ಹೀಗೆ ದೀರ್ಘಕಾಲ ವ್ಯಾಧಿಗಳಿಂದ ಬಳಲುತ್ತಿರುವವರು ಸಾಕಪ್ಪ ಜೀವನ ಎಂದು ವಿರಕ್ತಿಯನ್ನ ಪಡುವುದುಂಟು. ಅಂತಹ ಬಾಧೆಗಳನ್ನ ಅನುಭವಿಸುತ್ತಿರುವವರು ಈ ಒಂದು ಮಂತ್ರವನ್ನ ಪಠಿಸಿಕೊಂಡ್ರೆ ಸಾಕು, ಅವರ ಮನಸ್ಸು ಪ್ರಶಾಂತವಾಗಿ ಆ ಭಗವಂತನ ಕೃಪೆಯಿಂದ ದೀರ್ಘಕಾಲಿಕ ವ್ಯಾಧಿಗಳು ಕ್ರಮೇಣ ಗುಣಮುಖವಾಗುತ್ತಾ ಬರುತ್ತವೆ. ಯಾವುದಾದರೂ ಒಂದು ಒಳ್ಳೆ ದಿನವನ್ನ ನೋಡಿಕೊಂಡು ಆ ದಿನದಿಂದ ನೀವು ಈ ಮಂತ್ರವನ್ನ ಪಠಿಸಲು ಆರಂಭಿಸಿ. ನೀವು ಮಾಡಬೇಕಾಗಿದ್ದಿಷ್ಟೇ, ನಿಮ್ಮ ಮನೆಯ ದೇವರ ಕೋಣೆಯನ್ನ ಶುಚಿಗೊಳಿಸಿಕೊಂಡು ದಕ್ಷಿಣಾಭಿಮುಖವಾಗಿ ಕುಳಿತು ಒಂದು ಕೆಂಪು ವಸ್ತ್ರವನ್ನ ಹಾಸಿಕೊಳ್ಳಿ. ಅದರ ಮೇಲೆ ಒಂದು ತಾಮ್ರದ ತಂಬಿಗೆಯನ್ನ ತೆಗೆದುಕೊಂಡು ಅದರಲ್ಲಿ ಅಕ್ಕಿಯನ್ನ ಹಾಕಿ ಅದರ ಮೇಲೆ ತೆಂಗಿನಕಾಯಿಯ ಕಲಶವನ್ನ ಸಿದ್ಧ ಮಾಡಿಕೊಳ್ಳಿ. ಹೀಗೆ ಒಂದು ಕಲಶ ಸಿದ್ಧವಾಗುತ್ತದೆ. ಆ ಕಲಶಕ್ಕೆ ನಿಮ್ಮ ಇಷ್ಟ ದೇವರನ್ನ ಆಹ್ವಾನಿಸಿಕೊಳ್ಳಿ. ಇನ್ನು ಈ ಕಲಶಕ್ಕೆ ದೇವತಾ ಆಹ್ವಾನ ಮಾಡಿಕೊಂಡ ನಂತರ ಕೊಬ್ಬರಿ ಎಣ್ಣೆ ಮತ್ತು ಸಾಸಿವೆ ಎಣ್ಣೆಯಿಂದ ಕೆಂಪು ಬತ್ತಿಗಳಲ್ಲಿ ದೀಪವನ್ನ ಮೂಡಿಸಿ ಪೂಜಿಸಿಕೊಳ್ಳಿ, ಪ್ರಾರ್ಥಿಸಿಕೊಳ್ಳಿ. ಹೀಗೆ ಪೂಜಿಸುತ್ತಾ om ನಮೋ ಭಗವತೆ ನಾರಸಿಂಹಾಯ ನಮಃ ಎನ್ನುವ ಮಂತ್ರವನ್ನ ಹನ್ನೊಂದು ಬಾರಿ ಅಥವಾ ನೂರ ಎಂಟು ಬಾರಿ ಪಠಿಸಿಕೊಳ್ಳಿ. ಇದನ್ನು ನೀವು ಮನಸ ಕರ್ಮೇಣ ವಾಚೇನ ಮಾಡಿದ್ರೆ ಸಾಕು, ಆ ಲಕ್ಷ್ಮೀ ನರಸಿಂಹನ ಸಂಪೂರ್ಣ ಕೃಪೆ ಉಂಟಾಗುತ್ತದೆ. ಇಲ್ಲವೇ om ನಮೋ ಲಕ್ಷ್ಮೀ ನಾರಸಿಂಹಾಯ ನಮಃ ಎನ್ನುವ ಮಂತ್ರವನ್ನ ನೂರ ಎಂಟು ಬಾರಿ ಪಠಿಸಿಕೊಂಡ್ರೆ ಸಾಕು, ನಿಮ್ಮ ಸಮಸ್ತ ಬಾಧೆಗಳು ತೊಲಗಿ ಹೋಗುತ್ತವೆ. ಇನ್ನು ಸಾಧ್ಯವಾದರೆ ನಿಮಗೆ ತಾಳ್ಮೆ ಇದ್ದರೆ ಈ ಮಂತ್ರವನ್ನ ಮೂರು ಬಾರಿ ಅಂದ್ರೆ ಬೆಳಿಗ್ಗೆ, ಮಧ್ಯಾಹ್ನ ಹಾಗೂ ಸಂಜೆ ಹೊತ್ತಿನಲ್ಲಿ ಪಠಿಸಿಕೊಳ್ಳೋದ್ರಿಂದ ಸಾಕಷ್ಟು ಸತ್ಫಲಿತಗಳು ಇರುತ್ತವೆ. ಇನ್ನು ಹೀಗೆ ನೀವು ಹನ್ನೊಂದು ದಿನ ಈ ಮಂತ್ರವನ್ನ ಪಾರಾಯಣ ಮಾಡಿಕೊಳ್ಳಿ. ಇದರಿಂದ ನಿಮಗೆ ಸಮಸ್ತ ಸನ್ಮಂಗಳಗಳು ಉಂಟಾಗುತ್ತವೆ, ಆಯುರ ಆರೋಗ್ಯ ವೃದ್ಧಿಸುತ್ತದೆ. ಇನ್ನು ನೀವು ಬೇರೆ ಅಕ್ಕಿಯಿಂದ ಪಾಯಸ ಅನ್ನವನ್ನ, ಚಿತ್ರಾನ್ನವನ್ನ ಮಾಡಿ ನೈವೇದ್ಯವಾಗಿ ಇಡಿ. ಆ ನೈವೇದ್ಯವನ್ನ ನೀವು ಅಂದ್ರೆ ಮನೆಯವರೇ ತಿನ್ನಬೇಕು. ಇನ್ನು ಸಾಧ್ಯವಾದಲ್ಲಿ ಅನ್ನ ಸಂತರ್ಪಣೆ ಮಾಡಿ. ಅದು ಸಾಧ್ಯವಾಗದಿದ್ದಲ್ಲಿ ಮೂಕ ಪ್ರಾಣಿಗಳಿಗೆ ನಿಮಗೆ ಯಥಾನಶಕ್ತಿ ಯಾವುದು ಕೈಲಾಗುತ್ತೋ ಅದನ್ನ ನೀಡಿ. ಇದರಿಂದ ಸಾಕಷ್ಟು ಸುಖಮಯವಾದ ಜೀವನವನ್ನ ಹೊಂದುತ್ತೀರಿ. ಇದನ್ನ ಯಾವ ದಿನ ಯಾವ ವಾರವಾದರೂ ಆರಂಭಿಸಬಹುದು. ಆದ್ರೆ ಒಳ್ಳೆ ದಿನ ಇದ್ದದ್ದನ್ನ ನೋಡಿ ಆರಂಭಿಸಿ ಹನ್ನೊಂದು ದಿನಗಳ ಕಾಲ ಈ ರೀತಿಯಾಗಿ ಮಾಡೋದ್ರಿಂದ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ನಿವಾರಣೆ ಹೊಂದುತ್ತವೆ ಎಂದು ಪಂಡಿತೋತ್ತಮರ ವಾಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.